ಬಳಿ ಹೊಡ್ಕೋತೀರಿ, ನಿಮ್ ಗಂಡ ಯಾವಾಗ ಸತ್ತ?
ತಮ್ಮ ಇನ್ನ ಮುಂದೈತೆ ಅವಾರ ಅದ ನಿನಗೆ ಏನ ಬಂದಾನ.
ಹಾ ಐತಂತೀರಿ. ನನಗ ಸಂಶಯ ಬಂದೈತಿ ಒಂದಿಟ್ಟ.
ಏನದು?
ನಮ್ಮ ಅಪ್ಪ ಮಾಡಿದ್ರೆ ಎಲ್ಲ ಕೆಲಸ ಆಗ್ತಾರ.
ಹಾ
ಯಾಕಂದ್ರೆ ಹುಡುಗಿ ಸಣ್ಣದೈತಿಪ್ಪ.
ಹಾ ಹೌದ.
ನಮ್ಮ ಅಪ್ಪ ಅಂದ, ನೋಡ್ಪ, ಒಬ್ಬಾಕೆ ಹೆಣ್ಮಗಳಲ್ಲ, ಒಂದ ಹೆಣ್ಣು ಆದತ್ ಅದು ತಾವು ಮನೆ ಕಳ್ಕೊಳ್ಳಕತ್ತ ಹುಡುಗ, ನಿಮ್ಮ ಅಕ್ಕನ ಮಗಳು ತಗೊಂಡ್ ನೀ ಮದುವೆ ಆಗಿ ಬಾಳೆ ಮಾಡಂದ ನನಗ.
ಹಾ ಹೌದ. ಹಾ ನಿನಗ.
ಹಾ ನಾ ಏನಪ್ಪ, ಹುಡುಗಿ ಸಣ್ಣದೈತಿ ಬ್ಯಾಡ, ಯಾವ್ದಾರು ಬರೋ ಮನೆ ಒಂದ್ ದ್ವಾರ ತೆಗಿ, ಲಗ್ನ ಮಾಡ್ಪ, ಆಕಿ ಬೇಕಾದಂಗ ಕೊಟ್ಟಿದ್ರು ಕರ್ಕೊಂಡ ಬಾಳೆ ಮಾಡ್ತಾನೆ.
ಹಾ ಹೌದು. ಹಾ ಹೌದು.
ಅಮ್ಮ ಅಪ್ಪ ಏ ಕಳ್ಕೊಂಗಿಲ್ಲ, ಮತ್ತ ಆಕಿನ ಆಗಬೇಕಲ್ಲ ಆಕಿನ ಅಂದ.
ಹಾ ಹೌದು
ಆತಪ್ಪ, ಮತ್ ನಿಂದು ಮಾತು ಮೇಲಕ್ ಬರೋಂಗಿಲ್ಲ, ಮಾಡ್ಬಿಡು ನೋಡುನು, ಏನು ಬೇಕಾದಂಗ ಕೊಟ್ಟಿದ್ರು ಸಮಾಜ ಬಾಳೆ ಮಾಡ್ಕೊತ ಹೋಗ್ತೀನಿ ಅಂತನ್ನೆ.
ಹೌದು ಹೌದು. ಹಾ ಹಾ ಹೌದು.
ಅಂಕಲ್ ಲಗ್ನ ಆತ.
ಹಾ ಹಾ ಹೌದು.
ಕರ್ಕೊಂಬಂದ್ರ ಈಕಿಗೆ ಅಡಿಗೆ ಮಾಡಾಕು ಬರೋಂಗಿಲ್ಲ, ಚಾ ಕಸಾಕು ಬರೋಂಗಿಲ್ಲ.
ಏನಿಲ್ಲ ಇಲ್ಲ.
ಯಾಕಂದ್ರೆ ಹುಡುಗಿ ಸಣ್ಣ ಸಾಲಿ ಕಲ್ತಿತ್ತು, ಇನ್ನು ಅಡಿಗೆ ಕೆಲಸ ಕಲ್ತಿದ್ದಿಲ್ಲ.
ಹಾ ಹಾ ಹೌದು.
ಈಕಿ ಹೆಂಗ ಮಾಡಿ ಬಾಳೆ ಕತ್ತಿನ ಅಡಿಗೆ ಮಾಡಾಕತ್ತಿರಪ್ಪ ಅಂತ ವಿಚಾರ ಮಾಡಿನಿ.
ಹ್ಯಾಂಗ ವಿಚಾರ ಮಾಡಿದಿ?
ಏನ್ ನೋಡಿ, ನಾವು ಅಡಿಗೆ ಮಾಡಾಕ ಬರೋದು ನಿನಗೆ ಸಿಟ್ಕತ್ ಬೇಡಿ ನಮ್ಮ ಅಕ್ಕಗೆ ಪೆಟ್ಟತೆ, ಹೌದಲ್ಲ?
ಹಾ ಹಾ ಹೌದು ಹೌದೌದು.
ಅಕ್ಕನ ಮಗಳ ನೀನ್ ನಾವು ಅಂದ್ರೆ ನಮ್ಮ ಅಕ್ಕಗೆ ನೀನ್ ನೋಡಂಗ ಆಕತಿ, ಅದು ತಪ್ಪ, ಹೌದಲ್ಲ?
ಹಾ ಹಾ ಹೌದು. ತಪ್ಪ. ಹಾ
ಯಾರಾದ್ರೂ ಬುದ್ಧಿ ಹೇಳಿ ದೇವ್ರ ಹೆಸರು ಇರ್ತೈತಿ,
ಹಾ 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 ಹೌದು.
ಹೌದಿಲ್ಲ? ಯಾಕೆ ಬರಂಗಿಲ್ಲ, ದೇವ್ರ ಹೆಸರು ಇರ್ತೈತಿ.
ಬರಂಗಿಲ್ಲ. ಹಾ
ಯಾವುದು ಬೇಡ ಆಗಿ ಓದೋದು ಬೇಡ ಅಂತ ತಿಳ್ಕೊಂಡು ಯಾರು ಬಡಗಿ ತೊಗೊಂಡ್ ಬಡಿಯಾಕ ಹೋಗ್ಲಿ, ಮೂರಾಗ ಹೊಟ್ಟಿಲಿ
ಹಾ ಹಿಂಗೈತ. ಹೌದೌದು
ಬಡಿಯ ಬಡಿಯಾಕ ಬರಂಗಿಲ್ಲ, ಖುಷಿ ಪಟ್ಟತೈತಿ, ಬೇದ್ರ ಆಕಳಿಗೆ ಪಟ್ಟತೈತಿ, ವಾದ್ರ ದೇವ್ರ ನೋದಂಗ ಆಕತಿ.
ಹೌದು. ಹಾ ಹೌದು.
ಹೆಂಗ ಮಾಲಿಕಿನ ಉಪಯೋಗ ಮಾಡ್ಕೋಬೇಕನ್ನೋ ನನಗ ತಿಳಿಯೋದಾಗೈತಿ.
ಹಾ
ಹೋಗಿ ಇವತ್ತು ರಾತ್ರಿ ನಮ್ಮ ಅಪ್ಪನ ಕೇಳ್ಬೇಕಂತ ಮಾಡಿನಿ.
ಅದೇನ ಕೇಳವ?
ಯಪ್ಪ, ಬ್ಯಾಡ ಅಂದ್ರೆ ಮಾಡಿಪ್ಪ ಇಂತ ಹುಡುಗಿನ ವಾಕ್ಯ ಐತಿ ದೇವ್ರ, ಹೆಂಗ ಮಾಡಿ ಅಂತ ಕೇಳ್ಬೇಕತ್ತನ್ನ.
ಹಾ ಹೌದೌದು.
ಏನಂತ ನೋಡು ಪರಮಾತ್ಮ.
ಏ ಗಂಡನಿಂದ ಸಂಪತ್ತ, ಗಂಡನಿಂದ ಸರ್ವಶಕ್ತಿ, ಖಾತೆ ಕೀರ್ತಿ ಒಳಗ ಸಹಿತ ಗಂಡನ ಹೆಸರ, ಹುಡುಗಿ ಖಾತೆ ಕೀರ್ತಿ ಒಳಗ ಸಹಿತ ಗಂಡನ ಹೆಸರ. ಬೆಲ್ಲು ಬಾನ ಹಿಡಕೊಂಡು ಬಲ್ಲಂಗ ತಿರುಗಾವ ಬಲಶಾಲಿ ನೋಡ ನಾನು ಅಧಿಕಾರ. ಆ ಬೆಲ್ಲು ಬಾನ ಹಿಡಕೊಂಡು ಬಲ್ಲಂಗ ತಿರುಗಾವ ಬಲಶಾಲಿ ನೋಡ ನಾನು ಅಧಿಕಾರ. ಏ ಅಧಿಕಾರ ಗಂಡನ ಆದಿದೊಳಗ ಇದ್ದರ ಸರಳ ಸಾಗತೈತೋ ನಿನ್ನ ಸಂಸಾರ, ಹುಡುಗಿ ಸರಳ ಸಾಗತೈತೋ ನಿನ್ನ ಸಂಸಾರ.
ಅಧಿಕಾರ ಗಂಡನೊಳಗಿದ್ರ ಸಳ ಸಾಕ್ತದ ಹುಡುಗಿನ ಸಂಸಾರ ಐತಲ್ಲ, ಗಂಡೊಳಗ ಎಷ್ಟೇ ಬರ್ತದ ಅತ್ಯಾರಿಗೆ.
ಆಹಾ ನಾ ಈಕಿದ್ ಹೇಳಾಕತ್ತನ, ಇವ್ರ ಅವ್ವ ಸುದ್ದಿ ಹೇಳಾಕತ್ತನ.
ಇವ್ರು ವಾಸುತಿ ಹೇಳಕತ್ತೆ, ನಾನು ನಿನಗಾಕಿದೆ ಜಗಳ ಚಾರಲ್ಲ ಈಕಿದೆ ಹೇಳಕತ್ತೇನಂತ.
ಹಾ, ಹಂಗೇನಿಲ್ಲ ತಮ್ಮ ಯಾವಾರ.
ಅದಕ್ಕೆ ಈಕಿಗೆ ಗಂಡಿಲ್ಲ, ಈಕೆ ಗಂಡನ ನಾವು ಯಾವಾಗ ಇರ್ತಾಳೆ ಈಕೆ ಸಂಸಾರ ಯಾವ ಸರಳ ಆಕೈತೆ ಅಂತ ನಿನ್ ಕೇಳಿನಿ.
ಹಾ, ಏ ಹೇಳ್ತಾ ಆಯ್ತು.
ಮಾ ಪತಿವ್ರತಾರೆ ಗಂಡನ ಆದಾಗ ಅಷ್ಟೇ ಗಂಡನ ಸುಖ ಗೊತ್ತದ, ಯಾತ್ಯಾಗ ಅಷ್ಟ ಗೊತ್ತಾಗತ್ತೆ, ಎಂತಾರು ಗೊತ್ತಾಗೋದಿಲ್ಲ.
ಹೌದು, ಗೊತ್ತಾವಲ್ಲ.
ಇವೇನು ಬೇಕಾದಂಗ ಬಾರಿಸ್ಕೋತ ಒಂದು ಪಾಣಿ ತಿಮ್ಮಿ ಬಾರಿಸಿದಂಗ.
ಹೌದು, ಹಾ, ಹೌದು, ಹಾ ಹಾ.
ಇವ್ರ ಗಂಡ ಇಲ್ಲ, ಇವ್ರಿಗೆ ಆ ರುಚಿನೂ ಗೊತ್ತಿಲ್ಲ, ಇವ್ರು ತಿಳಿದಿಲ್ಲ ಅವ್ರಿಗೆ. ಅದಕ್ಕ ನೋಡೋಣ.
ಏ ಅಧಿಕಾರ ಗಂಡನ ಆದಿನೊಳಗ ಇದ್ದೋರು ಸರಸಾಗತೈತೋ ನಿನ್ನ ಸಂಸಾರ, ಹುಡುಗಿ ಸರಸಾಗತೈತೋ ನಿನ್ನ ಸಂಸಾರ. ಸಂಸಾರ ಅಂದರೇನು ಕನಸೇನ ಕಾರ್ಬಾರ ಐತಿ, ತಿಳ್ಕೊಂಡ ನಡಿ ನೀವು ಹೆಂಗಸರ. ಆ ಸಂಸಾರ ಅಂದರೇನು ಕನಸಿನ ಕಾರ್ಬಾರ ಐತಿ, ತಿಳ್ಕೊಂಡ ನಡಿ ನೀವು ಹೆಂಗಸರ. ಏ ಅಡಿಗೆ ಮನೆ ಒಳಗ ಕುಂತ ಗಡಿಗೆ ಮುಕುಳಿ ತಲವಾಕಿ ತುರುಗ ಬಂಡಿ ಕೇಳಕನಿಂದ ಎಷ್ಟ ಜೋರ, ಹುಡುಗಿ ತುರುಗ ಬಂಡಿ ಕೇಳಕನಿಂದ ಎಷ್ಟ ಜೋರ. ಆರತಿ ಹಿಡ್ಕೊಂಡ ನೀನು ಪ್ರೀತಿಯಿಂದ ಬೆಳಗುವಾಗ ವರ ಪಚ್ಚಿ ಹೇಳತೀರ ಗಂಡನ ಹೆಸರ, ನೀವು ನಮ್ಮ ಹೆಸರ. ಆರತಿ ಹಿಡ್ಕೊಂಡ ನೀನು ಪ್ರೀತಿಯಿಂದ ಬೆಳಗುವಾಗ ವರ ಪಚ್ಚಿ ಹೇಳತೀರ ಗಂಡನ ಹೆಸರ, ನೀವು ನಮ್ಮ ಹೆಸರ. ಸೃಷ್ಟಿ ಕರತ ಬ್ರಹ್ಮದೇವ ಕೇಳ ಬ್ರಹ್ಮದೇವ ಬ್ರಹ್ಮದೇವ ಬ್ರಹ್ಮದೇವ. ನಿಮ್ಮ ಶಾರ ಅದಿಯ ಸಂಜೇವ ಲಯ ಕರತ ಗುರುವ ಮಾದೇವ ಗುರುವ ಮಾದೇವ ಮಾದೇವ ಮಾದೇವ. ನಿಮ್ಮ ಪಾರ್ವತಿ ಮಾಡಿದಾಳ ಸೇವಾ. ಸರ್ವ ಕಾರ್ಯ ವಿಷ್ಣು ನರಸಾಮ ವಿಷ್ಣು ನರಸಾಮ ನರಸಾಮ ನರಸಾಮ. ನಿಮ್ಮ ಲಕ್ಷ್ಮೀ ಗರುವ ಇಳಸಾವ.
ಆಹಾ ಚಂದ ಗ್ರಾಮ ಹುಲಕುಂದ.
ಹೌದು ಹೌದಾ.
ಚಂದ ಗ್ರಾಮ ಹುಲಕುಂದ ಗುರು ಶಿವಲಿಂಗ ಅಂದ ಮಾಡಬ್ಯಾಡ ತಮ್ಮ ಹೆಂಗಸನ ಸಲಗಿ, ಹಿಂಗ ಮಾಡಬ್ಯಾಡ ತಮ್ಮ ಹೆಂಗಸನ ಸಲಗಿ. ಆ ಹೆಣ್ಣರಂಗೆ ಹುಟ್ಟಿ ಬಂದ ಏನೇನ ಮಾಡಿದಾಳ ಮಾನೋನಿ ಹೇಳಲೆ ನನಗೊಡದ.
ಕ್ಯಾಲಿ ಎಲ್ಲಿ ಹೋತ್ ನೋಡ.
ಎಲ್ಲಿ ಹೋತ?
ಹಾ ಹಾ ತವ್ರ ಮನಿ ಮರ್ತ ಬಿಡ ಅಂತಂದಿದ್ವಿ ನಾವು ಬಾಳಿಗೇರಿ ಶರೀರದೊಳಗ ಐತಂತ.
ಹಾ ಹಾ ಶರೀರದೊಳಗೈತಿ.
ಅದನ್ನ ಕುಲ ಮಾಡ್ಬೇಕಾಗಿತ್ತಲ್ಲ.
ಹಾ ಹಾ
ಇಂಥದೈತಿ, ಇಂಥದ್ಕ ಹಿಂಗ್ ಬರ್ತೈತಿ, ಇಂಥದ್ಕ ಇದಿಲ್ಲ.
ಈ ಡಬ್ಬಿಗೆ ಬರುದು.
ಈ ರೀಲ್ಸ್ ಹಿಂಗ್ ಉಪಯೋಗ ಆಕೈತಿ. ಅದನ್ನ ಕುಲ ಮಾಡಿ ಆ ಮತ್ತೆ ಹಚ್ಬೇಕು.
ಹಾ ಹಾ
ನೀ ನಾ ತಪ್ಪಂತದಾಗ ನಾ ಹೆಚ್ಚಂದವ.
ಅಂದ್ರ ತವರ ಮನೆಯ ಬಾಳಿಗೇರಿ ಊರ ನೀನು ನೆನೆಸ್ಯಾಡ ಅಂತ ಬಂದಿದ್ರ ಹಾಕಿತ್ತದ.
ಹಾ ಹಾ ನೆನೆಸ್ಯಾರ. ಹೌದು. ಹಾ ಹಾ ಇದ್ರ ನೆನೆಸ್ಯಾರ.
ಹೌದು. ನೀ ಹಾಡು ನೋಡಿಗಳ ಹತ್ತ ಕನ್ನಡ.
ಹಾ ಹಾ ಇಲ್ಲ ಇಲ್ಲ, ಅದು ಬ್ಯಾಲ ಬ್ಯಾಲ ಬ್ಯಾರೆ ಕಡೆ ಅಂಗಡ್ಯಾಗ ಐತಿ.
ಹಾ ಹೌದಾ?
ಇಲ್ಲಿ ಕೈ ಹಾಕಿ ಸಿಗುದು ಬರೀ ಕಲ್ಲ ಕಲ್ಲ ಸಿಗೋದು, ಬ್ಯಾಲ ಸಿಗುದಿಲ್ಲ ಇದ್ರಾಗ.
ಹಾ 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 ಈಗೇನಂತಾವ ನಾಲ್ಕು ಬಂತದು.
ನಾ ಹೆಚ್ಚಂದ ಅವ ಉಳಿಯಲಿಲ್ಲ ಸೇರ್ತಾ.
ಹಾ ಹಾ ಮಾಯಕ ಮೊದಲಾಗಿ ಮಚ್ಚಂದನಾಥ
ಹಾ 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 ಹೇಳ್ತಾವ.
ಶ್ರೀರಾಜದಲ್ಲಿ ಸೋತಾನ.
ಸೋತ ಅಂತ ಹೇಳ್ತಾಳ.
ಹೋಲೆ
ನೋಡುಲ್ಲ ಯಾರ ರಾಜ್ಯದ ಸೋತಾನು. ಹಾ ಹಾ
ಆಕೆ ಆಟ ಬಿಡ ಅಂದ್ರೆ ನೀನು ಆಟ ಮಾಡಕ್ ಹೋಗಬೇಡ.
ನಾಕ ಪಂಥದೋಳು ನಾಕ ಪಂಥದೋಳು ನಾ ಹೆಚ್ಚ ಅಂತ ಹಾಡತಾಳ ಮಿಗಿಲ. ಮಾಯಕ ಮರುಳ ಮಚಂದ್ರ ಆದಂತ ಹೇಳ ಬ್ಯಾಡ ಸುಳ್ಳ.
ನಾಕ ನಾಯಕ ಆದ ತಾಳ ನಾಯಕ ಮರುಳ ಮತ್ತೆಂದ್ರ ಹೇಳಬ್ಯಾಡ.
ನಾಕ ಪಂಥದೋಳು ನಾಕ ಪಂಥದೋಳು ನಾ ಹೆಚ್ಚ ಅಂತ ಹಾಡತಾಳ ಮಿಗಿಲ. ಮಾಯಕ ಮರುಳ ಮಚಂದ್ರ ಆದಂತ ಹೇಳ ಬ್ಯಾಡ ಸುಳ್ಳ.
ನಾಕ ಪಂಥದಾಗ ನಾಯಕ ಆದ ತಾಳ ನಾಯಕ ಮರುಳ ಮತ್ತೆಂದ್ರ ಹೇಳಬ್ಯಾಡ.
ಶ್ರೇಷ್ಠ ಹನುಮಂತಗ ಕೊಂದ ಹತ್ತ ಬ್ಯಾಡ ಹುಡುಗಿ ಬ್ಯಾರೆ ಐತಿ ಕೀಲ. ಅಲ್ಲಾದ ಮಾತಾಡಿ ಗಟ್ಟಿ ಹತ್ತ ಬ್ಯಾಡ ಗೊತ್ತಿ ಮುರಿದೇವ ಹಲ್ಲ. ಕೊಟ್ಟ ವಚನ ಸೀತಾ ಮಾತೆಗೆ, ಕೊಟ್ಟ ವಚನ ಸೀತಾ ಮಾತೆಗೆ, ಇದು ಏನ ಸುಳ್ಳಲ್ಲ. ಮಾಯಕ ಮರುಳ ಚಂದ್ರ ಆದಂತ ಹೇಳಬ್ಯಾಡ ಸುಳ್ಳ.
ನಾಥ ಪಂಥದಾಗ ನಾಯಕ ಅಂತ ಹಾಡ ತಾಳ ಮಿಗಿಲ ಮಾಯಕ ಮರುಳ ಮಚಂದ್ರ ಹೇಳಬ್ಯಾಡ ಸುಳ್ಳ.
ನಾಕ ಪಂಥದವರು ನಾಕ ಪಂಥದವರು ನಾಯಕ ಅಂತ ಹಾಡ ತಾಳ ಮಿಗಿಲ ಮಾಯಕ ಮರುಳ ಮಚಂದ್ರ ಆದಂತ ಹೇಳಬ್ಯಾಡ ಸುಳ್ಳ.
ನಾಥ ಪಂಥದಾಗ ನಾಯಕ ಅಂತ ಹಾಡ ತಾಳ ಮಿಗಿಲ ಮಾಯಕ ಮರುಳ ಮಚಂದ್ರ ಅಂತ ಹೇಳಬ್ಯಾಡ ಸುಳ್ಳ.
ಶಿಷ್ಯ ಗುರಕನ ಭಕ್ತಿ ನೋಡು ಗಾವ ಗುಪ್ತನಾದಲಲ್ಲ. ಗುರುವಿನ ಸೇವಾ ಮಾಡುತ್ತ ಗೋರಕ ತಿರುಗಿದೆ ಜಗವೆಲ್ಲ. ಏ ಶ್ರೀರಜದಲ್ಲಿ ಇದ್ದ ಗುರುವಿನ, ಶ್ರೀರಜದಲ್ಲಿ ಇದ್ದ ಗುರುವಿನ ಗುರುತ ಹಿಡದನಲ್ಲ ನೋಡ, ಗುರುತ ಹಿಡದನಲ್ಲ. ಮಾಯಕ ಮರು
ಹೇಳಬ್ಯಾಡ ಸುಳ್ಳ. ನಾಥ ಪಂಥದಾಗ ನಾಯಕ ಅಂತ ಹಾಡ ತಾಳ ಮಿಗಿಲ ಮಾಯಕ ಮರುಳ ಮಚಂದ್ರ ಅಂತ ಹೇಳಬ್ಯಾಡ ಸುಳ್ಳ.
ನಾಕ ಪಂಥಗಳು ನಾಕ ಪಂಥಗಳು ನಾಯಕ ಅಂತ ಹಾಡ ತಾಳ ಮಿಗಿಲ ಮಾಯಕ ಮರುಳ ಮಚಂದ್ರ ಆದಂತ ಹೇಳಬ್ಯಾಡ ಸುಳ್ಳ.
ನಾಥ ಪಂಥದಾಗ ನಾಯಕ ಅಂತ ಹಾಡ ತಾಳ ಮಿಗಿಲ ಮಾಯಕ ಮರುಳ ಮಚಂದ್ರ ಅಂತ ಹೇಳಬ್ಯಾಡ ಸುಳ್ಳ.
ನಿಮ್ಮ ಅನಸೂಯ ಎಷ್ಟ ತಪ ಮಾಡಿಸ ಸಂತಾನ ಆಗಲಿಲ್ಲ. ಅತ್ರ ಋಷಿಯ ನಾಯಕ ಅಂತ ನಾಕ ಪಂಥಗಳು ನಾಯಕ ಅಂತ ಹಾಡ ತಾಳ ಮಿಗಿಲ ಮಾಯಕ ಮರುಳ ಮಚಂದ್ರ ಅಂತ ಹೇಳಬ್ಯಾಡ ಸುಳ್ಳ.
ನಾಥ ಪಂಥದಾಗ ನಾಯಕ ಅಂತ ಹಾಡ ತಾಳ ಮಾಯಕ ಮರುಳ ಮಚಂದ್ರ ಆದಂತ ಹೇಳ ಬ್ಯಾಡ ಸುಳ್ಳ.
ನಿಮ್ಮ ಅನಸೂಯ ಎಷ್ಟ ತಪ ಮಾಡಿದ ಸಂಪತ್ತಾಗಲಿಲ್ಲ. ಅತ್ರ ಋಷಿಯನ್ನ ಚಿಂತೆ ಮಾಡಬ್ಯಾಡ, ಕೊಡ್ತೀನಿ ಕೇವಲ. ಏ ತ್ರಿಮೂರ್ತಿಗಳ ಪುತಳ ಹೇಳತೀನಿ, ತ್ರಿಮೂರ್ತಿಗಳ ಪುತಳ ಹೇಳತೀನಿ, ನಿನಗ ತಳ ಇಲ್ಲ ಹುಡುಗಿ, ನಿನಗ ತಳ ಇಲ್ಲ. ಮಾಯಕ ಮರುಳ ಮಚಂದ್ರ ಆದಂತ ಹೇಳಬ್ಯಾಡ.
ನಾಥ ಪಂಥದಾಗ ನಾಯಕ ಅಂತ ಆಡ ತಾಳ ಮಿಗಿಲ, ಮಾಯಕ ಮರುಳ ಮಚಂದ್ರ ಆದಂತ ಹೇಳ ಬ್ಯಾಡ ಸುಳ್ಳ. ತಿಳಿಲ್ಲ ನಾನು ಬಂದ
ಯಾರ ಹಂಗ್ಯಾಂಗ?
ನೋಡಿ ಜಿಗಿದ ಬಂದ್ ಮಾಡಿ ತಾಳನ್ ಬಾರಿಸ್ತಿ, ತಿವಿಯಾಕ ಬರ್ತಿ. ನಾ ಒಮ್ಮೆ ಬಂದ್ ತಿವಿಲ್ಲ ನಿನ್ಗೆ ಹಾಡದ ಸುಳ್ಳು ಮತ್ತೆ ಸುರುವ ಹೋಗಿ ಮನೆ ಕಡೆ ತಾಳಕತ್ತಿದ್ರು ನಿನಗೆ ಹಾಕೊಂಡ್ರಿ ಈ ಕಡೆ ಸಿಕ್ಕಸ್ತು.
ಅಪ್ಪ ಸಾಬ್ ಸಾವಂತ ಅವ್ರ ನಮ್ಮ ಕೈಗೆ ಮೆಚ್ಚಿ 11 ರೂಪಾಯಿ ಕಲಾಕಾರಿ ಕೂಡ ಸುಮಾರು ಪಾಂಡವನ ತುಪ್ಪದ ಅವ್ರ ಕೈಗೆ ಮೆಚ್ಚಿ, ಅವರ ಕಲೆಗೆ ಮೆಚ್ಚಿ 11 ರೂಪಾಯಿ ಕಲಾಕಾರಿ ಕೂಡ ತುಂಬಾ ಮೆಚ್ಚಗತ್ತೆ.
ಕಲಾವಂತರು ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಸತೀಶ್ ಮಣ್ಣೂರು ಅವರಾದ್ರು 101 ರೂಪಾಯಿ ಕಲಾಕಾರಿ ಕೊಟ್ಟಿರ್ತಾರೆ ಆಶೀರ್ವಾದ ರೂಪದಿಂದ. ಅವರೇ ಆದ್ರು ಧನ್ಯವಾದಗಳು.
ರಾಮು ಕಾಕಾ ಶೆಟ್ಟಿನವರು ಅವರ ನಮ್ಮ ಕಲೆಗೆ ಮೆಚ್ಚಿ 21 ರೂಪಾಯಿ ಕಲಾಕಾರಿ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ಸುಮಾರು ಮೆಚ್ಚಗತ್ತೆ. ನಾಕ ಪಂತರು ನಾಕ ಪಂತರು ನಾಯಕ ಅಂತ ಆಡ ತಾಳ ಮಿಗಿಲ, ಮಾಯಕ ಮರುಳ ಮಚಂದ್ರ ಆದಂತ ಹೇಳ ಬ್ಯಾಡ ಸುಳ್ಳ.
ನಾಥ ಪಂಥದಾಗ ನಾಯಕ ಅಂತ ಆಡ ತಾಳ ಮಿಗಿಲ, ಮಾಯಕ ಮರುಳ ಮಚಂದ್ರ ಅಂತ ಹೇಳ ಬ್ಯಾಡ ಸುಳ್ಳ.
ನಾನಗಾನ ಸತ್ತಿದ್ದು ಕೇಳ್ತಾಳ,
ಹೌದಾ?
ಹೆಂಗ?
ನಾನಗಾನ ಸತ್ತಿದ್ದಿ ನಿನಗಂಡ ಯಾವ ಸತ್ತ ಅಂದ್ರ ಗಂಡ ಜೋಗ್ಯಾಗಳು ಅವರು ರಂಡಿ ಹುಲಿಯಾಗ ರಂಡಿ ಹಾಕಾರ.
ಹೌದು ಹೌದು. ಹಾ ಹಾ ಹಾ
ಯಾಕೆ ಬಾ ಜೋಗಪ್ಪ ನೀವ್ ಯಾಕೆ ಬಲಿ ಹೊಡ್ಕೊಂಡ್ರಿ?
ಯಾಕೆ ಹೊಡ್ಕೊಂಡ್ರಿ ನಿಮ್ಗಂದ ಯಾವಾಗ?
ನಿಮ್ ಗಂಡ ಯಾವ ಸತ್ತ?
ಹಾ ಹಾ
ನಿನ್ನ ಗಂಡ ಸತ್ತಿದ ನಿನಗ ಗುರುತ ಇಲ್ಲ, ನೀ ಮಂದಿನ ಕೇಳುವುದಲ್ಲ. ನಿನಗ ಬೇಕಾದ ವಸ್ತು ನಿನಗ ಕೊಡ್ತಾನ, ನನಗ ಬೇಕಾಗಿಲ್ಲ. ಏ ಹಲ್ಯಾಳ ಪಾಪು ಹಿಂಗ ಸಾರಿ ಹೇಳತಾನ,
ಅಲ್ಯಾರ ಪಾಪು ಹಿಂಗ
ಸಾರಿ ಹೇಳತಾನ, ಮಾತಿಗೆ ಮಾತ ಕುಲ್ಲ ನೋಡ, ಮಾತಿಗೆ ಮಾತ ಕುಲ್ಲ.
ಮಾಯಕ ಮರುಳ ಮಚನ್ನ ಹೇಳ ಬ್ಯಾಡ ಸುಳ್ಳ. ನಾಥ ಪಂಥದಾಗ ನಾಯಕ ಅಂತ ಹಾಡತಾಳ ಮಿಗಿಲ. ಮಾಯಕ ಮರುಳ ಮಚನ್ನ ಹೇಳ ಬ್ಯಾಡ ಸುಳ್ಳ.
ನಾಕ ಪಂಥದೊಳು ನಾಯಕ ಅಂತ ಹಾಡತಾಳ ನಿಗಿಲ. ಮಾಯಕ ಮರುಳ ಮಚಂದ್ರ ಹಾಡಂತ ಹೇಳಬ್ಯಾಡ ಸುಳ್ಳ. ನಾಕ ಪಂಥದೊಳ ನಾಯಕ ಅಂತ ಹಾಡತಾಳ ಮಿಗಿಲ. ಮಾಯಕ ಮರುಳ ಮಚಂದ್ರ ಹಾಡಂತ ಹೇಳಬ್ಯಾಡ ಸುಳ್ಳ. ಆ ಕೆಂಪು ವರ್ಣದ ರಕ್ತವ ಯಾಕ, ಬೇಳೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಹೆಸರಿಂದ ನಿನಗ್ಯಾಕ, ಮೈಯ ಕೂದಲ ಕೆಳಗಡೆ ಸತ್ಯಾಕ.
ಕೆಂಪು ವರ್ಣದ ರಕ್ತವ ಯಾಕ, ಬಿಳೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಹೆಸರಿಂದ ನಿನಗ್ಯಾಕ, ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ.
ಏ ಹೆಣ ನೀನು ಹೊರದಿಲ್ಲ ಯಾಕ, ಹೆಣ ನೀನು ಹೊರದಿಲ್ಲ ಯಾಕ, ಹೇಸಿ ಹೆಣಿಗ ಹೊಲಿಯ ಯಾಕ, ಹೆಣ ನೀನು ಹೊರದಿಲ್ಲ ಯಾಕ, ಹೇಸಿ ಹೆಣಿಗ ಹೊಲಿಯ ಯಾಕ, ಹೇಳಿ ಹಾರಿ ತೋರಸ ನಿನ್ನ ಬೆಳಕ.
ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ, ಕೆಂಪು ವರ್ಣದ ರಕ್ತವ ಯಾಕ, ಬಿಳೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಹೆಸರಿಂದ ನಿನಗ್ಯಾಕ, ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ.
ಆಹಾ ಕೆಂಪು ವರ್ಣದ ರಕ್ತವ ಯಾಕ, ಬೇಳೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಹೆಸರಿಂದ ನಿನಗ್ಯಾಕ, ಮೈಯ ಕೂದಲ ಕೆಳಗಡೆ ಸತ್ಯಾಕ.
ಕೆಂಪು ವರ್ಣದ ರಕ್ತವ ಯಾಕ, ಬಿಳೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಹೆಸರಿಂದ ನಿನಗ್ಯಾಕ, ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ.
ಹೆಣ್ಣಂದ್ರೊಂದು ಮಾಯಾ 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 ಅಂತೀನಿ.
ಹೌದಲ್ಲ?
ಹೇ ಮಾಯಾ ಯಾರ ಮಗಳನ ಬೇಕ, ಮಾಯ ಯಾರ ಮಗಳನ ಬೇಕ, ಅವಳ ತಾಯಿ ತಂದೆ ಇಲ್ಲ ಯಾಕ, ಮಾಯಿ ಯಾರ ಮಗಳನ್ನ ಬೇಕ, ಅವಳ ತಾಯಿ ತಂದೆ ಇಲ್ಲ ಯಾಕ, ಹೇಳಿ ಹಾಡಿ ಪ್ರಶಸ್ತಿ ಪಡಿಬೇಕ.
ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ, ಕೆಂಪು ವರ್ಣದ ರಕ್ತವ ಯಾಕ, ಬಿಳಿ ವರ್ಣದ ಹಾಲವ ಯಾಕ, ಅನೇಕ ಒಂದು ಹೆಸರಿಂದ ನಿಮ್ದ್ಯಾಕ? ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ.
ಇಂಥವದ ನಿಂತಲ್ಲಿ ಕ್ಯಾಲಿಗಳು ಅಂದ್ರ ಕೆಂಪು ವರ್ಣದ ರಕ್ತವು ಯಾಕ, ಬಿಳಿ ವರ್ಣದ ಹಾಲು ಯಾಕ ಅಂತ ಕೇಳಾಕತ್ತಿ.
ನಾನಂತೇಳಪ್ಪ ಕವಿರಾಜ. ಆಹಾ,
ಹೌದು ಹೌದು ಹೌದು. ಪದ ಹೊಸ್ತಾದ ಕೊಟ್ಟಾರ ಪದ್ಯದೊಳಗೆ ಹಾಡು ಹೇಳಕತ್ತಾರ.
ಅಂದ್ರೆ ನಮಗೆ ಇದ್ರಾಗ ಒಂದು ಕಲಂಕ ಬರ್ತೈತಿ, ಒಂದು ಸಂಸ್ಥೆ.
ಹೆಂಗ ನಿನಗೆ ಸಂಶಯ ಬಂದಲ್ಲಿ ಬಿಡ್ಗಾಡ ಕೇಳ್ತಾರೆ.
ಹೌದಾ?
ಹೌದೌದು.
ಅಂದ್ರ ಈ ಮರಿ ಕೊಯ್ಯ
ಹಾ ಹಾ. ಮಲಿ ಕೊಯ್ಯಿ.
ರಗತ್ ಬರ್ತೈತಿ, ಅದರ ಮರಿ ಹಿಂಡಿ ನೋಡ ಹಾಲು ಬರ್ತಾವ.
ಹಾ ಹಾ, ರಗತ್ ಬರ್ತತ್ಲ. ಅಂದ್ರ ಮಲಿ ಕೋದ್ರ, ಹಿಂಡು ಮಲಿ ಕೋದ್ರ ರಗತ್ ಬರ್ತತಿ, ಅದನ್ನ ಹಿಂಡಿ ನೋಡು ಹಾಲು ಬರ್ತತಿ.
ಹೌದು, ಹಾಲು ಬರ್ತಾವ.
ಅದು ಯಾಕೆ ನಿನ್ಗೆ ಹಿಂಗ್ಯಾಕೈತಿ? ನಿಮ್ಗೆ ಸಂಶಯ ಕಾಡಾಕತೈತಿ, ಹೌದಿಲ್ಲ?
ಹೌದು ಹೌದು.
ತಮ್ಮ ಮಲಿಗೆ ದಾರಿ 7, ಒಂದು ಮಲಿಗೆ ದಾರಿ 7.
ಹಾ, ಏಳ.
ಹಾ ಹಾ.
ಹಾ,
ಅದಕ್ಕೆ ಕೋದ್ರ ಯಾವ ದಾರಿ ರಗತ್ ಬರ್ತತಿ, ಹಿಂಡ್ರಿ ಯಾವ ದಾರಿಯಾಗ ಹಾಲು ಬರ್ತತಿ ಅಂತೀಯ?
ಹೌದು.
ಎರಡು ಮಲಿ ಅದಾವ ಈಕಿಗೆ. 7 ಅಲ್ಲಿ 14 ದಾರಿ. ಅದು 14 ದಾರಿ ಒಳಗೆ ಯಾವ ದಾರಿ ಒಳಗೆ ರಗತ್ ಬರ್ತತಿ, ಯಾವ ದಾರಿ ಒಳಗೆ ಹಾಲು ಬರ್ತತಿ?
ಹಾ, ಅಂದ್ರೆ ನೀನ್ ಲೆಕ್ಕದ ಮೂಲಕ 14 ದಾರಿ ಅದು.
ಹೌದು, ಎರಡ ಮಲಿಪ್ಪ ಹಿಂಡು ಮತ್ತೆ ಎರಡು ಮಲಿ ಹೇಳಿನ, 7 ಅಲ್ಲಿ 14 ಅಂತ.
ನಾನ್ ಲೆಕ್ಕಕ್ಕೆ 21 ಅದಾವ.
ಅಂದ್ರೆ ಇನ್ನೊಂದು ಮಲಿ ತಗೊಂಬಂದಿ.
ಅಂದ್ರ ಇವ್ರ ಒಬ್ಬಾಕಿಗೆ 3 ಮಲಿ ಅದಾವ.
ಆ ಹೆಂಗ?
ಇವ್ರ ಒಬ್ಬಾಕಿಗೆ 3 ಮಲಿ ಇದ್ದದ್ದು ನೋಡಿನ್ಯಾ.
ಹಾ, ಇನ್ನೊಂದ್ 2 ತಾಸು ಹಾಡ್ಕಿನಂತ ಹಾಡದಾಕತ್ತು.
ಹೇಳಿ ತೋರಿಸಿ ಹೋಗ್ನ ಈ ಊರಾಗ ಇಂತಾಕಿಗೆ ಅದಾವ ಅಂತ ಹೇಳಿ ಹೋಗ್ತಾನೆ.
ಹಾ ಹಾ. ಈ ಮಲಿ ಈ ಊರಾಗ ಮಲಿ ಅದಾವಿಂತ ಆಕಿಗೆ.
ಅವ್ರಿಗೆ ನೀಗಲಿಲ್ಲ ಅಂದ್ರ
ಅಂದ್ರೆ ಮೂರನೇ ಮಲಿ ಯಾವಾಕಿಗಾರ ಯಾರಿಗಾರ ಯಾವಾಗಾರ ಕುಡ್ಸಿವ
ಅಂದ್ರ ಆ ಮನ್ಯಾಗ ಏನ್ ಬರ್ತೈತಿ? ಅಮೃತ ಬರ್ತೈತಿ,
ಏನ್ ಹಾಲು ಬರ್ತತೋ, ಏನ್ ರಗತ್ ಬರ್ತತೋ, ಏನ್ ಇಸ ಬರ್ತತೋ?
ಇಂಥದ ಬರ್ತದ ಅಂತ ಹೇಳ್ಬೇಕು ನೀ.
ಹಾ ಹಾ. ಕುಡ್ಸಿವ ಯಾರಿಗಾರ ಕುಡ್ಸಿಲ್ಲ. ಯಾವ ಮಲಿ ಅಂತೂ ಈ ಎಲ್ಲಾರಿ ಜಗತ್ತಿಗೆ ಕುಡ್ಸಿ, ಮಗ್ಗಲ ಮಲಿ ಕೊಟ್ಟು ಕುಡ್ಸಿ, ಕುಂತು ಕುಡ್ಸಿ, ಅಡ್ಡಾಡ್ಕೋತ ಕುಡ್ಸಿ, ಓಡಾಡ್ಕೋತ ಕುಡ್ಸಿ, ಅಡ್ಡು ಮಲಿ.
ಜಗತ್ತ ಕೊಡ್ತೈತಿ ಯಾರ ಮಲಿ? ಹೌದು, ಏನ್ ಜಗತ್ತ ಕೊಡ್ತೈತಿ.
ಹೌದು. ಹಾ ಹಾ.
ಮೂರನೇ ಮಲಿ ಯಾರ್ಯಾರ ಕುಡ್ಸಿ ಅಥವಾ ಎಲ್ಲೋ
ಆ ಮನ್ಯಾಗ ಏನ್ ಬರ್ತೈತಿ? ಏನ್ ಅಮೃತ ಬರ್ತೈತೋ, ಹಾಲು ಬರ್ತೈತೋ, ಇಸ ಬರ್ತೈತೋ, ಏನ್ ರಗತ್ ಬರ್ತೈತೋ?
ನೋಡುನು.
ಯಾವಾಗಾರ ಕುಡ್ಸಿಲ್ಲ ಕುಡ್ದವನ ಹೆಸರು ಏನು?
ಮತ್ತ ಆ ಮಲಿ 7 ತಾರೀಕಿಗೆ ಹೇಳೋದು ನಿಗುದಿಲ್ಲ. ಮತ್ತ
7 ಮೂರ್ಲೆ 21.
7 2 14 ಕಷ್ಟ ಹೇಳಿ ಸಾಕ.
ಕರೆ ಮೂರ್ ಮಲಿ ಒಬ್ಬಾಕಿ ಹೇಳ ಅಂತ ಹೇಳ್ತೀರಿ ನೀವು.
ಹಾ ಹಾ,
ಹೌದಾ
ಇರೋದು ಒಬ್ಬಾಕಿಗೆ
ಅದಾವ
ಹೌದಾ?
ಏನ ಮೂರನೇ ಮಲಿ ಏನ್ ಹಿಂದೈತೆ ಮುಂದೈತು?
ಹೇಳ್ತಾರ ಜಗ ಮಾತ್ರ ಇತ್ತಲ್ಲಿ ಇಂತಲ್ಲಿ ಇತ್ತ ತಿಳ್ಬೇಕಲ್ಲ.
ಇಂತಲ್ಲೇ ಅಂತ ಹೇಳ್ಬೇಕ.
ಈಗ ಯಾರ ಮನಿ ಎದೆ ಮೇಲೆ ಕಾಣ್ತಾವ, ಈಗ ಮುಚ್ಕೊಂಡ್ರು ಕಾಣ್ತಾವ, ಮುಚ್ಕೊಲಿಕ್ಕರು ಕಾಣ್ತಾವ, ಹೌದಿಲ್ಲ?
ಹಾ, ಹೌದೌದು. ಹಾ
ಇಲ್ಲ ಅದಪ್ಪ ಮನಿ ಕುಚ್ಕೊಲಿ ಹೆಣ್ಮಗಳಿಗೆ ಅಂತಾರ, ಹೌದಾ?
ಹಾ,
ಮತ್ತ ಅದನ್ನು ಕಾಣಬೇಕಲ್ಲ ಹೆಂಗಾದ್ರು.
ಕಾಣ ಕಾಣ ಹೇಳ್ತಾರೆ.
ಹಿಂದಿದ್ರು ಕಾಣ್ತತಿ, ಮಗಲ್ಕಿದ್ರು ಕಾಣ್ತತಿ, ಮತ್ತೆ ಎದೆ ಮೇಲಿದ್ರು ಕಾಣ್ತತಿ.
ಹೌದು.
ಹೌದೌದು.
ಆ ಕೆಂಪು ವರ್ಣದ ರಕ್ತವ ಯಾಕ, ಬೇಳೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಚಿಂತ ನಿನಗ್ಯಾಕ? ಮೈಯ ಕೂದಲ ಕೆಳಗಡೆ ಶಬ್ದಾಕ,
ಕೆಂಪು ವರ್ಣದ ರಕ್ತವ ಯಾಕ, ಬೇರೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಗತಿಯಿಂದ ನಿನಗ್ಯಾಕ? ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ.
ಏ ಅಂದೇವಾಡಿ ಜಾಹೀರ ಜನಕ, ಅಂದೇವಾಡಿ ಜಾಹೀರ ಜನಕ, ಹಿಂದೂಸ್ತಾನ ಕಲಿಯೋದ ಯಾಕ? ಅಂದೇವಾಡಿ ಜಾಹೀರ ಜನಕ, ಹಿಂದೂಸ್ತಾನ ಕಲಿಯೋದ ಯಾಕ? ಅಂದ್ರೋ ಗೈಶ ಹೇಳಾರೆ ತಳಯಾಕ?
ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ, ಕೆಂಪು ವರ್ಣದ ರಕ್ತವ ಯಾಕ, ಬೇರೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಯತಿಂದ ನಿನಗ್ಯಾಕ? ಮೈಯ ಕೂದಲ ಕೆಳಗಡೆ ಚಪ್ಪ್ಯಾಕ.
ಆಹಾ, ಕೆಂಪು ವರ್ಣದ ರಕ್ತವ ಯಾಕ, ಬೇಳೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಯತಿಂದ ನಿನಗ್ಯಾಕ? ಮೈಯ ಕೂದಲ ಕೆಳಗಡೆ ಸಪ್ಯಾಕ, ಕೆಂಪ ವರ್ಣದ ರಕ್ತವ ಯಾಕ, ಬೇಳೆ ವರ್ಣದ ಹಾಲವ ಯಾಕ, ಅನೇಕ ಒಂದು ಯತಿಂದ ನಿನಗ್ಯಾಕ? ಮೈಯ ಕೂದಲ ಕೆಳಗಡೆ ಸಪ್ಯಾಕ.